ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಸಡೆ ಪದ ಪ್ರಯೋಗಿಸಿದ ರಜತ್ಗೆ ಬಿಗ್ ಬಾಸ್ನಿಂದ ಸಿಗದ ಶಿಕ್ಷೆ, ಸ್ಪರ್ಧಿಗಳಿಂದಲೇ ಆಯಿತು ತಕ್ಕ ಶಾಸ್ತಿ. ಶೋ ವಿರುದ್ಧ ವೀಕ್ಷಕರು ಗರಂ ಆಗಿದ್ದಾರೆ ಮತ್ತು ಕಟು ಮಾತುಗಳಿಂದಲೇ ಇದೀಗ ಜೈಲು ಸೇರಿದ್ದಾರೆ ಬಿಗ್ ಬಾಸ್ ಕನ್ನಡ 11ರ ಸ್ಪರ್ಧಿ ರಜತ್ ಕಿಶನ್. ಜೈಲು ಸೇರಿದರೂ ನಾನು ಮಾತನಾಡುವುದೇ ಹೀಗೆ ಎಂದು ಅದೇ ಉದ್ದಟತನ ಮುಂದುವರಿಸಿದ್ದಾರೆ. ಈ ನಡುವೆ ಬಿಗ್ ಬಾಸ್ ವಿರುದ್ಧ ಎಲ್ಲರೂ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಸೀಸನ್ ಕನ್ನಡ 11ಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ರಜತ್ ಕಿಶನ್ ವರ್ತನೆ ಮನೆ ಮಂದಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಅದಕ್ಕೆ ಕಾರಣ ಅವರು ಬಳಸುತ್ತಿರುವ ಭಾಷೆ. ಮೊನ್ನೆ ಟಾಸ್ಕ್ ವೇಳೆ ಗೋಲ್ಡ್ ಸುರೇಶ್ಗೆ ಸೆಡೆ ಪದ ಪ್ರಯೋಗಿಸಿದ್ದರು ರಜತ್. ಮತ್ತು ಈ ಭಾಷೆಗೆ ಕೊಂಚ ಕಟುವಾಗಿದ್ದ ಸುರೇಶ್ ರಜತ್ ವಿರುದ್ಧ ಮುಗಿಬಿದ್ದು, ಇನ್ನು ನಾನು ಈ ಮನೆಯಲ್ಲಿ ಇರಲ್ಲ, ಬಾಗಿಲು ತೆಗೆಯಿರಿ, ನಾನು ಹೊರಡುತ್ತೇನೆ ಎಂದಿದ್ದರು. ಅದಾದ ಬಳಿಕ ಮನೆಯ ಇತರ ಸ್ಪರ್ಧಿಗಳು ಈ ರೀತಿಯ ಪದ ಪ್ರಯೋಗಕ್ಕೆ ವಿರೋಧ ವ್ಯಕ್ತಪಡಿಸಿದ್ದರು. ಈಗ ಇದೇ ರಜತ್ ವಿರುದ್ಧ ಇಡೀ ಮನೆ ಮಂದಿ ಒಮ್ಮತದ ತೀರ್ಮಾನ ಕೈಗೊಂಡಿದ್ದಾರೆ. ಈ ವಾರದ ಕಳಪೆ ಯಾರು ಎಂಬ ಪ್ರಶ್ನೆಗೆ ಮನೆ ಮಂದಿ ಉತ್ತರ ನೀಡಿದ್ದಾರೆ. ಈ ಮೂಲಕ ಎಲ್ಲರ ಉತ್ತರ ಕೇಳಿ ಒಂದೇ ವಾರದಲ್ಲಿ ರಜತ್ ಕಿಶನ್ ಒಂಟಿಯಾಗಿದ್ದಾರೆ. ಅಂದರೆ ಗೋಲ್ಡ್ ಸುರೇಶ್, ಶೋಭಾ ಶೆಟ್ಟಿ, ಹನುಮಂತು, ಐಶ್ವರ್ಯ ಸಿಂಧೋಗಿ, ಶಿಶಿರ್ ಸೇರಿ ಬಹುತೇಕರು ರಜತ್ಗೆ ಕಳಪೆ ನೀಡಿದ್ದಾರೆ. ನಿಮ್ಮ ಮಾತುಗಳನ್ನು ನಮಗೆ ಡಿಸೈಡ್ ಮಾಡಿಕೊಳ್ಳಲು ಆಗುತ್ತಿಲ್ಲ ಎಂದು ಹೇಳಿದ್ದಾರೆ. ನಾನು ಮಾತನಾಡುವುದೇ ಹೀಗೆ ಎಂದು ಹೇಳಿದ್ರಿ, ಈ ಮನೆಗೆ ಆ ಮಾತು ಸೂಕ್ತ ಅಲ್ಲ ಎಂದು ಶಿಶಿರ್ ಕೂಡ ಹೇಳಿದ್ದಾರೆ. ಮತ್ತು ಸೆಡೆ ನನ್ಮಗ ಅಂದರೆ ಯಾರು? ಪರ್ಸನಲ್ ಆಗಿ ಬಂದಂಥ ಮಾತುಗಳನ್ನು ತೆಗೆದುಕೊಳ್ಳೋಕೆ ಆಗಲ್ಲ ಎಂದು ಗೋಲ್ಡ್ ಸುರೇಶ್ ಮತ್ತೆ ತಮ್ಮ ಕೋಪತಾಪ ಹೊರಹಾಕಿದ್ದಾರೆ. ಇವರೆಲ್ಲರ ಮಾತಿಗೆ ಉತ್ತರಿಸಿದ ರಜತ್, ಹೊರಗಡೆ ಹುಡುಗಿಯರ ಕೈ ಹಿಡಿದುಕೊಂಡು ಓಡಾಡಿದಷ್ಟು ಸುಲಭ ಅಲ್ಲ ಬಿಗ್ ಬಾಸ್ ಗೆಲ್ಲೋದು. ಸೆಡೆಗಳನ್ನು ಮನೆಗೆ ಕಳಿಸಿದ ಮೇಲೆ ನಾನು ಹೋಗೋದು. ಹುಟ್ಟಿದಾಗಿನಿಂದಲೂ ಹಿಂಗೆ ಇದ್ದೀನಿ, ಈಗಲೂ ಹೀಗೇ ಇರ್ತೀನಿ. ಇನ್ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ, ತೋರಿಸ್ತೀನಿ. ಇನ್ನು ಮುಂದೆ ಆ್ಯಕ್ಚುಲಿ ಆಟ ಶುರು ಎಂದು ಹೇಳಿ ಜೈಲು ಸೇರಿದ್ದಾರೆ. ಚೆಂಡು ನಾ ನಿನ್ನ ಬಿಡಲಾರೆ. ಆಟ ನಡುವೆಯೇ ಏ ಬಾರ್ಲೇ ಆಡಲೇ ಮಾಡಲೇ ತಾಕತ್ತಿದ್ದರೆ ಮಾಡಿ ತೋರ್ಸಲೇ ವೇಸ್ಟ್ ನನ್ ಮಗನೇ ಎಂದು ಸುರೇಶ್ಗೆ ಏಕವಚನದಲ್ಲೇ ರಜತ್ ಮಾತನಾಡಿದ್ದರು. ಈ ಮಾತುಗಳು ಸುರೇಶ್ ಅವರನ್ನು ಕೆಣಕಿದ್ದವು. ಮಗನೇ ಗಿಗನೇ ಅನ್ನಬೇಡ, ಏನು ಮಾತಾಡ್ತೀಯಾ, ಚೆನ್ನಾಗಿರಲ್ಲ ಎಂದಿದ್ದಾರೆ. ಏನು ಗುಗ್ಗು ಸಡೆ ನನ್ ಮಗನ ಥರ ಮಾತಾಡ್ತೀಯಾ, ಸ್ವಲ್ಪ ಅದುಮ್ಕೊಂಡಿರು, ಏ ಹೋಗಲೇ ಏನು ಮಾತಾಡ್ತೀಯಾ, ಈ ಸಡೆ ಮಾತುಗಳೆಲ್ಲ ನನ್ನತ್ರ ಬೇಡ ಎಂದು ಮತ್ತೆ ರಜತ್ ಅವರು ಒಡ್ಡಿದರು. ಹೇ ಏನು ಮಾತಾಡ್ತೀಯಾ ಸಡೆ ನನ್ಮಗನೇ, ಬಳೆ ತೊಟ್ಕೊ ಎನ್ನುತ್ತಲೇ ಕೆಟ್ಟ ಪದಗಳನ್ನು ಬಳಕೆ ಮಾಡಿದ್ದಾರೆ. ಅದಾದ ಬಳಿಕ ಬಂದ ಬಳಸಿದ ರಜತ್ ಕಿಶನ್ ಮೇಲೆ ಬಿಗ್ ಬಾಸ್ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅಲ್ಲಿಗೆ ಬಿಗ್ ಬಾಸ್ ಫಿಕ್ಸಿಂಗ್ ಶೋ ಅನ್ನೋದು 100ಕ್ಕೆ 100 ಸತ್ಯ. ಗೋಲ್ಡ್ ಸುರೇಶ್ ಒಳ್ಳೆ ವ್ಯಕ್ತಿ, ಈ ರೀತಿ ಮಾತನಾಡಿದ ರಜತ್ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ಳಬೇಕು. ನಿನ್ನಂಥ ಸೆಡೆ ಮಕ್ಕಳು ಜಾಸ್ತಿ ದಿನ ಇರಲ್ಲ, ಎಲ್ಲರನ್ನೂ ಕಳುಹಿಸಿ ನೀನು ಇರೋದಕ್ಕೆ ಅದು ನನ್ನ ಮಾವನ ಮನೆ ಅಲ್ಲ ಎಂದು ಡಿಸೈನ್ ಮಾಡ್ತಾರೆ ದುರಹಂಕಾರಿ. ಮತ್ತು ನಿನ್ನ ಅಹಂಕಾರ ಇದ್ದರೆ ನಿನ್ನ ಮನೆಯಲ್ಲಿ ಇಟ್ಕೋ, ಮನೆ ಎಲ್ಲರಿಗೂ ಅವರದೇ ಆದ ಗೌರವವಿದೆ ಎಂದು ಹೇಳಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.